Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಯ್, ನಾನು ನಿಶಾ ತಕ್ಬರ್ದಂಡುಳ್ಳ, Kodagu Dhwani digital media ತಂಜ ತಕ್ಬರ್ದ ಉಳ್ಳ. ಇಲ್ಲಿ ಅಮ್ಮತ್ತಿ ಗ್ರೌಂಡಲ್ಲಿ ಕೆಂಬಟ್ಟಿ ಮ್ಯಾಚ್ ಆಯೇನುಂಡು. ನಾನು ಕೂಡ ಇಲ್ಲಿ ಟೂರ್ನಮೆಂಟ್ ನೋಟಿನುಳ್ಳ. ಬಾರಿ ನಿಂಗ ಕೂಡ ಟೂರ್ನಮೆಂಟ್ ನೋಟೋಕ್ ಎಲ್ಲರೂ ಬಂತು ಆಪಚ್ಚಕ್ಕೆ ಜನ ಇಲ್ಲಿ ಕೂಡಿತುಂಡು. ನಿಂಗಳು ಕೂಡ ಬಂದಿತ್ತು ನಂಗಡ ಟೂರ್ನಮೆಂಟ್ ಕೆಂಬಟ್ಟಿ ಕಪ್ಪನ ನೋಟಿತ್ತು ಖುಷಿ ಪಡೋಂಡು ಎಲ್ಲರಿಗೂ ಸಹಕಾರ ಮಾಡೋಣ ಅಣಿತು ನಾನು ಕೋಟೊಯ್ ಬಾರಿ.
ಈ ಕಾಲ ನಾನು ಫಸ್ಟ್ ಟೈಮ್ ಗೊತ್ತಿಂತಲ್ಲ, ನಾನು ಆ್ಯಂಡ್ ಅವರು ನಾನು ಫೋಕಸ್ ಮಾಡಿತ್ತಿಲ್ಲ. ಇದೆಲ್ಲ ನೋಟಿತ್ತು ಭಾರಿ ಖುಷಿ ಆಚಿ. ಪಿಂಜ ಸಂಕೇತ್ ಪೂವೆಂಡ ಎಂಗಾಡ ತಕ್ಕ ನಕ್ ನಂಗಡ ಪೊನ್ನಣ್ಣ ಶಾಸಕನ ಬಗ್ಗೆ ತಕ್ಪರಂತ ಅವರು he's a role model ಅನ್ನೋಕೆ ನಾನು ರಾಜಕೀಯ ಆಯ್ತು ತಕ್ಪರಿಯಿಲ್ಲ, because I'm a government servant, ನಾನು ತಕ್ಪರಿ ಪೋಪಲೆ. ಬಟ್ ನಾಟ ವೈಯಕ್ತಿಕ ಆಯ್ತು ನಾಕ ಹಿಂಗಡ ಕೆಲಸ ಕಾರ್ಯ ನಾಕ್ ಪಕ್ಕತಿಂಜಿ ನೋಟಿತಳು ಹಿಂಗಡದು ಭಾರಿ ಖುಷಿ ಆಯ್ತು. ಪಿಂಜ ದಾಕ್ ನಂಗಡ ಗೌರ್ಮೆಂಟಲ್ಲೂ ವಂಚಿತ ಆಯ್ತುಂಡು ಅಥವಾ downtrodden, underprivileged ಅಂತಂಗಿ ಸವಲತ್ತು ಹಚ್ಚಕ್ಕೆ ಈಸಿ ಆಯ್ತು ಕುಟುಲೆ ಅಂತ ಇಂಗಳ ಗುರುತು ಚಿಟ್ಟಿತ್ತು ಸಮುದಾಯಗಳ ಕೊಡಿ ಕಡ್ತಂಡ್ ಅಂತ ಕೆಲಸ ಐಂಗಳು ನಂಗಡ ಸಂಕೇತ್ ಪೂವೆ ಎಲ್ಲ ಕೂಡಿತು ಮಾಡಿ ಅದು ಭಾರಿ ಖುಷಿಯಾಚಿ ನಾ ಕೇಟಿರುಂಜಿ. ಅಂಗಡ ತಕ್ಕ ಅಬೌಟ್ ನಂಗಡ ಶಾಸಕನ ಬಗ್ಗೆ ತಕ್ಕ ಪರಂದದಂತೂ 100ಕ್ಕೆ 100 ಸತ್ಯ. ನಾನು ರಾಜಕೀಯ ಆಯ್ತು ತುಂಬ ಜನಗಳ ನೋಟಿತ್ತುಳು, ತುಂಬ ಜನಗಳ ನೋಟಿತ್ತುಳು. ನಾಡ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಬ್ಯಾಂಗ್ಳೂರಲ್ಲಿ ಬೋರಿಂಗ್ ಹಾಸ್ಪಿಟಲ್, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿತ್ತಳು. ಅಲ್ಲಿಯೂ ನಾಕು ತುಂಬ ಪೊಲಿಟಿಷಿಯನ್ಸ್ ಎಲ್ಲ ಫ್ರೆಂಡ್ಸ್ ಅಂಜತ್ತು. ಬಟ್ ಈ ಥರ ಹತ್ರ ಕೊಡಗರ ನಂಗಡ ಅವ್ರ ಹೆಮ್ಮೆಯ ಅವರು MLA ಇರ್ಕು ಹಂಗ ಕಾನೂನು ಸಲಹೆಗಾರ ಮುಖ್ಯಮಂತ್ರಿರ ಹಂಗೆ ಇಂಥವನು ಅದು ಮಾಡಿತೇ ಮಾಡುವ ಅನ್ನನೇ ಜನಗಳ ಗುರುತು ಚುಟಿತು ಮಾಡೋವಂಥದ್ದು. ಈಗ ನಾಲ್ಕು ಈಗ ವೈದ್ಯಕೀಯ ಇದೆಲ್ಲ ಪ್ರೊಫೆಸರ್ ಆಯ್ತು ಪೋಸ್ಟ್ ತಂದದ್ದು ಐಂಗಡ ಶ್ರಮ ಉಂಡದಲು ನಾನು ಹಂಗ ಕೃತಜ್ಞತೆ ಉಣ್ಮಿ ಇದಿಲ್ಲ ಹಿಂಗಕ್ಕೆ ಅಂಗಡ ನಂಗಡ ಫ್ಯಾಮಿಲಿ ಪರವಾಯ್ತು. ನಂಗಡ ಎಂಟೈರ್ ಫ್ಯಾಮಿಲಿ ಅಂಗಡ ಮನೆಗೆ ಪೋಯ್ತಿನ ಜೊತೆ recently. So nice it, I felt so happy about it. ಇದು ಈಗ ನಿಂಗ ಈಗ ಈ ಕ್ರೀಡೆ ಮಾಡೋದು ಪ್ರತಿ ಕಾಲ ಮಾಡಿ ಬಂಡು ನಂಗಡ ಈಗ ನಂಗ ಸಂಕೇತ್ ಪೋಯ್ ಅಣ್ಣಜಿ ಪ್ರತಿ ಕಾಲ ಮಾಡಿ ಬಾರಿ ಅಕ್ಕ ನಿಂಗಡ ಹೆಲ್ತ್ ತುಂಬಾ ಚಾಯಿಪ. Health is wealth. ನಿಂಗಡ ಆರೋಗ್ಯವೇ ಭಾಗ್ಯ. ಸೊ ನಿಂಗಡ ಆರೋಗ್ಯ ಅಣ್ಚಂಗಿ ನಿಂಗೆ ಕಾಯಿಲೆ ಇಲ್ಲ ಉಂಡೆಂಗು ಇಲ್ಲತ್ತ ಪೋಚಂಗು ಅದು ಆರೋಗ್ಯ ಅಂದಲ್ಲ. ಆರೋಗ್ಯ ನಿಂಗಡ ದೈಹಿಕ ಮಾನಸಿಕ ಇದಿಲ್ಲ ಚಾಯ್ತಾ ಇರೋಂಡು ಅಂದಕ್ಕೆ ಅದು ಆರೋಗ್ಯ. ದೈಹಿಕ ಮಾನಸಿಕ ವೆರಿ ಇಂಪಾರ್ಟೆಂಟ್. ಸೊ ನಿಂಗೆ ನನ್ನ ಕ್ರೀಡೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಚಂಗಿ ಇನ್ನನೆ ನಿಂಗೆಲ್ಲ ಕೂಡಿತು ಅವ್ರ ಪ್ಲಾಟ್ಫಾರ್ಮ್ ಇದು. ನಿಂಗೆಲ್ಲರೂ ನಿಂಗ ಸ್ವಂತ ಬೆಂದುಕ ಹಿಂಗ ಅಕ್ಕ ತಂಗೆಯ ಕಸಿನ್ಸ್ ಎಲ್ಲ ಕೂಡ್ವೀರ ನಿಂಗ. ಈ ಥರ ಏದು ಪ್ಲಾಟ್ಫಾರ್ಮ್ಲು ನಿಂಗ ಇನ್ನನೆ ಟೈಮ್ ಸ್ಪೆಂಡ್ ಮಾಡಿ ನಿಂಗ ಕೂಡಿ ಆಡುವಂಥ ಏದುಲು ನಿಂಗ ಮಂಗಲಕ್ಕೆ ಪೋಪಿರ ಅಲ್ಲಿ ಅವ್ರುಗಳಿಗೆ ಅರೆ ಗಂಟೆ ತಕ್ಪರೀರ ಅಚ್ಚಿಕೆ. ಬಟ್ ಇಲ್ಲೂ ಆಲ್ಮೋಸ್ಟ್ ಈಗ ನಾನು ಕೋಟನೇ ಅವ್ರ 15 ದಿನದ ನಿಂಗಡ ಶ್ರಮ ಉಂಡು ಇದಿಲ್ಲ ಭಾರಿ ಖುಷಿ ಆಚಿ ನಾಕು ನಿಂಗ ಇನ್ನನೇ ಮಿಂಜಕ್ಕೆ ಬರಂಡು. ಸೊ ಇದು ஒரு நல்ல ಉದ್ದೇಶ, நல்ல ಇದು ನಿಂಗಡ ಮೈಂಡ್ ಬಾಡಿನ ನಿಂಗ ಫಿಟ್ ಆಯ್ತು ಬೆಚ್ಚೋಕ್ ನಿಂಗ ಕ್ರೀಡೆ ವೆರಿ ಇಂಪಾರ್ಟೆಂಟ್. ಸೊ ಆನ ಉಂಡು ನಾನು ಜಾಸ್ತಿ ತಕ್ಪರಿಯಕ್ಕಿಲ್ಲ, ಟೈಮ್ ಅಭಾವ ಉಂಡು ಇನ್ನೇ ಎಕ್ಕೆಂಗಿ ತಬ್ಬಣಂಗೆ ತಕ್ಪರಿ. ನಂಗಡ ಅಧ್ಯಕ್ಷ ಉಂಡು ಇಲ್ಲಿ ಐಂಗಡ ಕಾರ್ಯವೈಖರಿ ನಾಕ್ ಭಾರಿ ಖುಷಿ. ಏನಂಗಣ ಚೆಂಗ ಐಂಗ 21 ಸಮುದಾಯಕ್ಕೆ ರೆಪ್ರೆಸೆಂಟ್ ಮಾಡಿಂಡು. ಐಂಗ ನಂಗಡ ಶಾಸಕಾಂಗ ಇರೋಳು ಅಥವಾ ಎಲ್ಲ ಇಕ್ಕ ನೋಟಿ ಪಕ್ಕತ್ಲ ಮಹಮ್ಮದ್ ಐಂಗ ಇಂಜತ್, ಐಂಗ ಇಂತ ಕಾಂಗ್ರೆಸ್ ಇದು ಮಹಮ್ಮದ್ ರಫಿ ಐಂಗಡ ಕೂಡ ಸಹ ಅಣ್ಣಿತ್ತು. ಐಂಗಡ ಹಿಂಗ ಬಿಡಿ ನಂಗಡ ಸಂಕೇತ್ ಪೂವೆಂಡ ಕೂಡ ಸುಮಾರು ಡಿಸ್ಕಷನ್ ಆಪ, ಐಂಗಳು ಸುಮಾರು ಸಲಹೆ ಕೊಡಪ ಅನ್ನನೆ ಆಯಂಡಿಂಜತ್. ಪ್ಲಸ್ ಮಹಮ್ಮದ್ ರಫೀರ ಕೂಡ ಸಹ ಅಣ್ಣಿಚಿ, ಐಂಗಳು ಅಣ್ಣಿಚಿ. ಏದು under privilege sections, weaker sections ಇಪ್ಪ, ಇಕ್ಕತ ಗವರ್ಮೆಂಟ್ ಅಥವಾ ನಂಗಡ ಶಾಸಕಾಂಗ ಎಲ್ಲ ಕೂಡಿತ್ತು ಎಲ್ಲರನ್ನೂ ಮಿಂಜಕ್ಕು ಮೇನ್ ಸ್ಟ್ರೀಮ್ ಕೊಡ್ತಾ ಬರಂಡು ಒಂದು ಎಲ್ಲರೂ ಮಿಂಜಕ್ಕು ಚಾಚೆ ಪೋಂಡು ಅಕ್ಕೆ ஒரு ಸಂತೋಷ ನಂಗಡ ನಾಡಲು ಇಕ್ಕು. ಸೊ ಇನ್ನನೆ ಸಾಂಸ್ಕೃತಿಕ ಆಯಿತು ನಿಂಗ ಬಳಿಯುಂಡು. ಸುಮಾರು ನಾನು ನೋಟಿಂಡಿಪ್ಪಿ ನಿಂಗಡ ಸಾಂಸ್ಕೃತಿಕ ಕಲೆ, ಸ್ಪೋರ್ಟ್ಸ್ ಎಲ್ಲಲೂ ಬೆಳ್ದಂಡು ಅದೊರು ನಲ್ಲ ಪ್ಲಾಟ್ಫಾರ್ಮ್. ஒரு ನಿಂಗ ತಕ್ಪರಿಯೋಕ ನಿಂಗಡ ಎಲ್ಲ ಡಿಸ್ಕಷನ್ಸ್ ಅನ್ನನೇ ಮಾಡಿಂಡು ಪೋಯಿ. ಸೊ ಇಚ್ಚಕ ನಾಕು ಟೈಮ್ ತಂದಾಗ ಉದಯ್ ನಾಡ ಇಕ್ಕ ಬಾರಿ ಫ್ರೆಂಡ್ ಐಡಿತ್ತು, ನಂಗಡ ಮನೆಗೆಲ್ಲ ಬಂದಂಡಿಪ್ಪ, ಹಿಂಗ ಎಲ್ಲ ಬಂತಿಂಜತ್ತು ಮನೆಕ್. ಸೊ ನಾಕು ತುಂಬ ಖುಷಿ ಆಚಿ ಇಂದ ಪಾರ್ಟಿಸಿಪೇಟ್ ಮಾಡೋಕೆ ಅವಕಾಶ ತಂದಂಗ ಧನ್ಯವಾದ.
ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ಈ ಒಂದು ಪಂದ್ಯಾಟದ ಉದ್ಘಾಟನೆಯಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೀನಿ ಸರ್. ಇವತ್ತು ಸಮಾರೋಪ ಸಮಾರಂಭ, ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲ, ನೀವು ಬರಲೇಬೇಕು ಅಂತೇಳಿ ಒತ್ತಾಯದ ಮೇರೆಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೂ ಕೂಡ ಬಹಳ ಆನಂದ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ಒಂದು ಸುಭಾಷ್ ನಾಣಯ್ಯನವರು ಈಗ ನಾನು ಕೂತಿದ್ದಾಗ ನಿಮ್ಮ ಹತ್ರ ಮಾತಾಡಿ ಆದ್ಮೇಲೆ ನನಗೂ ಸ್ವಲ್ಪ ವಿವರಣೆಯನ್ನು ಕೊಟ್ಟರು. ಯಾಕೆಂತ ಹೇಳಿದ್ರೆ 21 ಭಾಷಿಕ ಜನಾಂಗದವರಿಗೆ ಇದುವರೆಗೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಒಂದು ಅಡಿ ಕೂಡ ಜಾಗ, ಒಂದು ಕಲ್ಯಾಣ ಮಂಟಪ ಕಟ್ಟಲಿಕ್ಕಾಗಲಿ, ಒಂದು ಸಮಾಜ ಕಟ್ಟಲಿಕ್ಕಾಗಲಿ ನಮಗೆ ಇಲ್ಲ ಸರ್. ನಾವು ಕೂಡ ಸರ್ಕಾರಕ್ಕೆ ನಮ್ಮ ಶಾಸಕರ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗೆ ತಾವೆಲ್ಲರೂ ಕೂಡ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನನ್ನಲ್ಲಿ ಕೇಳ್ಕೊಂಡ್ರು ಅವರು. ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್. ಯಾಕೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಇರುವಂಥ ವೈದ್ಯಕೀಯ ವೃತ್ತಿಯನ್ನು ಬಿಟ್ಟು ಒಂದು ಜನಾಂಗದ ಏಳಿಗೆಗಾಗಿ ನೀವು ಶ್ರಮಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ದೇವಾನು ದೇವತೆಗಳು ತಮಗೆ ಅನುಗ್ರಹಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಯಾರ ಬಳಿ ಯಾರಿಗೆ ಸೌಕರ್ಯ ಇಲ್ವೋ, ಯಾರು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೋ, ಯಾರು ಏಳಿಗೆಯನ್ನು ಬಯಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಅಂಥವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಿಜವಾಗ್ಲೂ ನಮ್ಮ ಶಾಸಕರಿಂದ ಆಗುತ್ತೆ. ನಿಮ್ಮ ಪ್ರಯತ್ನಕ್ಕೆ ನಮ್ಮ ಸಹಕಾರ ಕೂಡ ಇದೆ. ತಾವು ಮುಂದುವರಿಯಿರಿ. ಮುಂದೊಂದು ದಿನ ಕೊಡಗಿನ 21 ಭಾಷಿಕ ಜನಾಂಗದವರಿಗೂ ಕೂಡ ಒಂದು ಸಮಾಜವನ್ನು ಕಟ್ಟಿ ಅಲ್ಲೇ ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ, ನಿಮ್ಮ ಆಚಾರ ವಿಚಾರಗಳು, ನಿಮ್ಮ ಪರಂಪರೆಗಳನ್ನು ಯಾವ ರೀತಿ ನೀವು ಬೆಳೆಸಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿದೆಯೋ ಅದಕ್ಕೆ ನಿಜವಾಗ್ಲೂ ಯಶಸ್ಸನ್ನು ಸಿಗ್ತದೆ, ಸಿಗ್ಬಹುದು ಎಂಬ ನಿರೀಕ್ಷೆ ನಮಗೂ ಕೂಡ ಇದೆ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತುಗಳನ್ನು ಆಡಲು ಅವಕಾಶವನ್ನು ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ಮಾತಿಗೆ ವಿರಾಮ ನೋಡ್ತಾ ಇದ್ದೀನಿ. ಜೈ ಹಿಂದ್.
ಗೆದ್ದ ಉಂಡು, ಗೆದ್ದ ಉಂಡು ತಲೆ ಕೈ ಕೂಟಿತ್ತು ಬಪ್ಪಕಾಲಕ್ಕೆ ನಿಂಗೆ ಸವಾಲು ಉಂಡು ನೋವು ಉಂಡು. ಚೋತಿದ್ರು ತೋತಿ ಬಪ್ಪಕಾಲಕ್ಕೆ ನಂಗೆ ಉಂಡು ಸವಾಲು ಆ ஒரு ಪಂತ ನಿಂಗೆ ಅಲ್ಲಿ ಬೋಂಡು, ಆ ಬದುಕಲದು ಬೋಂಡು. ಇಲ್ಲಿಗೆ ನಿಂಗೆ ಚೋತು ಪೂಪಾಗ ಮಾನಸಿಕ ಚೋಪಕ್ಕಾಗ ದೈಹಿಕ ಶಕ್ತಿಕ್ಕು ಮಾನಸಿಕ ಇದ್ರೆ ಇನ್ನೂ ಗಟ್ಟಿ ಆಂಡು. ಅದೇ ಪೋಲೆ ಇನ್ನತ್ತೆ ಕಾರ್ಬಾರಕ್ಕೆ ಮುನಿಟಿಟ್ಟು ಎಲ್ಲರೂ 4 ದಿವಸ 5 ದಿವಸ ಕಾರ್ಯಕ್ರಮ ಚಾಯಲ್ ಅಂದೋಡೆ ವಿಜೃಂಭಣೆ ನಡ್ತಂದಿರ. ಅದಕ್ಕೆ ವಿಶೇಷ ಆಯ್ತು ಅಯ್ಯಪ್ಪ ಯೂತ್ ಕ್ಲಬ್ ನೀಲಮ್ಮ ಪೊಮ್ಮಕ್ಕಡ ಕೂಟಕ್ಕೆ ನಾಡ ಹೃದಯಪೂರ್ವಕ ಅಭಿನಂದನೆ ಉಂಡು. ಅಂದ್ರೆ ನಂಗಡ ಜೊತೆಲಿ ಈ ವಿಷಯಕ್ಕೆಲ್ಲ ಬೆನ್ನೆಲುಬಾಗಿ ನಿಂತ ನಂಗಡ ಆತ್ಮೀಯ ಊರ ಯುವ ಬಂಧು ಅರಮೇರಿಕ್ ಸೇರಿದಂತ ಉದಯ್ ಚೆಟ್ಟ ಕುಟ್ಟಡಲ್ಲ ಉದಯ್ ಮಾದಪ್ಪ. ಅವ ನಾನು ಇಕ್ಕ ಕಡೆಗೆ ಅವನ ಬೇಜಾರದ ಕಂಡಿದ್ದಿಲ್ಲ. ಅತಿ ಬೇಜಾರು ಉಂಡೆ ಅವ ಕಾಟಿವಲ್ಲ. 10 ಜನಡ ಖುಷಿಗೆ ಅವ ನಿಂಜಕ್ಕೆ ನಿಂತು ಕಾರ್ಬಾರ್ ಮಾಡಂದು ಚೆರಿಯ ವಯಸ್ಸಾಚು ಕೂಡ ಅವನೆಲ್ಲ ಅನುಭವ ಬಲಗನೆ ಉಂಟು. ಅನುಭವಕ್ಕಿಂತ ದೊಡ್ಡದು ಯಾವುದಿಲ್ಲ. ಇದು ನಂಗಡ ಮಂಡೆ ನರ್ತದಿ ಪೋರ ಅನುಭವ ಅಲ್ಲಿ ಎದ್ದು ಕಾಣ್ಕೊಂಡು. ಆ ನಿಟ್ಟಿನಲ್ಲಿ ನಾನು ದಂಡ ತಕ್ಕ ಬರೋಕೆ ನೆನ್ಸಿ ಬಪ್ಪ ಕಾಲಕ್ಕೆ ನಂಗಡ ಈ ಬಾಡಿಗೆ ಗ್ರೌಂಡ್ ನಂಗೆ ಬೋಂಡ. ಬಪ್ಪ ಕಾಲಕ್ಕೆ ನಂಗೆ ಸ್ವಂತ ಸ್ವಂತ ಗ್ರೌಂಡ್ ಇಕ್ಕಾಕಲೆ ನಂಗಡ ಜನಪ್ರಿಯ ಶಾಸಕ ತಕ್ಕ ತಂದಿತ್ತು. ಕನಿಷ್ಠ ಪಕ್ಷ ನಿಮಗೆ 5 ಎಕರೆ ಮಾಡಿ ತಪ್ಪಿಂದ ಅವು ತಕ್ಕ ತಂದಿತ್ತು ದ್ಯಾವ ತಕ್ಕ. ಅದು ಸದ್ಯಕ್ಕೆ ನಂಗಕ್ಕೆ ಸಹಕಾರ ಆನೊಂದು ಈ ಮೂಲಕ ನಂಗಡ ಪ್ರತಿನಿಧಿ ಉಂಡು, ನಂಗಡ ಕೊಡಗರ ರಾಜ್ಯದ ಪ್ರತಿನಿಧಿ ಸಂಕೇತ್ ಪೋನಿ ನಂಗೆ ಮನವಿ ಮಾಡ ಎಲ್ಲರ ಪರವಾಯ್ತು. ಆಂಡ ಜೊತೆಗೆ ದಾರ್ಕೆಲ್ಲ ವಾಸಕ್ಕೆ 50 ಕಾಲತ್ಯ ಪಟ್ಟ ಆಯ್ತಲೆ, ಮನೆ ಆಯ್ತಲೆ, ಯೋಗ್ಯ ಸ್ಥಾನಮಾನ ಕಿಟ್ಟಿತ್ಲೆ, ಮನ್ನಣೆ ಕಿಟ್ಟಿತ್ಲೆ, ಅಯ್ಯಂಕೆಲ್ಲ ಈ ಒಂದು ವೇದಿಕೆ ಒಂದು ಸಂದೇಶ ಪಿಂಜ ನಂಗಡ ಪ್ರಾರ್ಥನೆ ಕೇಳ್ಕೊಂಡು ಈ ಸಂದರ್ಭ ಮನವಿ ಮಾಡಿ. ಅದೇ ಪೋಲೆ ಮೂರ್ನಾಡ್ಲ ನಂಗೆ ಏಪ್ರಿಲ್ 24, 25, 26, 27 4 ದಿವಸ ನಂಗೆ ಬಲ್ಲೆ ಮಠ ಹತ್ರ ಇದೇ ಥರ ಕ್ರೀಡಾಕೂಟ ಮಾಡಿಂಡು. ಆಂಡ ಜೊತೆಗೆ ಜನಪದ ಮೇಳ ಎಲ್ಲ ಥರತ್ರ ನಂಗಡ ಕೊಡಗರ ವಿಶೇಷ ಆದಂಥ ಊಟೋಪಚಾರ ಉಂಡು. ಎಲ್ಲ ನಿಂಗೆ ಆ 4 ದಿವಸ ಕೂಡಿ ಆಡಿತ್ತು ಯಶಸ್ವಿ ಮಾಡಿತ್ತು ಬಿರಿಯಾನಿ ಈ ಸಂದರ್ಭ ಮನವಿ ಮಾಡೀವಿ. ಆ ದಿವಸ ನಂಗಕ್ಕೆ ವಿಶೇಷ ಆನಂತ ನಂಗೆ ಸರ್ಕಾರದ ಮಟ್ಟದಲ್ಲಿ ಓರ ನಿಂಗೆ ಕೊಡುಗೆ ಇಪ್ಪ, ಆ ಕೊಡುಗೆ ಕಂಡು ಬೋಂಡ. ಅಂದು ನಿಂಗೆ ಇದೇ ಮಟ್ಟದಲ್ಲಿ 10,000 ಜನ ಕೂಡಿತ್ತು ಆ ಕಾರ್ಬಾರ್ಕ್ ನಿಂಗೆಲ್ಲ ಮೋಡಿ ಆ ಸಂದರ್ಭದಲ್ಲಿ ಮನವಿ ಮಾಡೀವಿ. ಕೋತೂರು ಶ್ರೀಮಂಗಲ ಕುಟ್ಟ ನಾನು ಪುಟ್ಟಿ ಬಂದೆ ಪೊನ್ನಂಪೇಟ್ಲೆ, ನನ್ನ ಅಪ್ಪನಲ್ಲಿ ನಾನು ನಾನೇ ಡಾಕ್ಟರ್ ಅಂದು ಅಂದನೆ ಪೊನ್ನಂಪೇಟ್ಲೆ ನಾನು 38 ಕಾಲ ಇಂಜೆ ಅದು ಪುದಿಯ ಊರಲ್ಲ ನಾಕೆ ನಾಕೆಂದು ನಾನು ನಂಟು ಉಂಡು, ನೀವು ದೂರದಿಂದ ಬಂದಿರ. ಈ ಸಂದರ್ಭದಲ್ಲಿ ವಿಶೇಷ ಆಯ್ತು ಎಲ್ಲರಿಗೂ ನಾನು ಮನವಿ ಮಾಡೇವು. ಈ ಒಗ್ಗಟ್ಟು ಕೊಡಗರ ಕೊಡವಾಮೆಕ್ಕೆ ಕೊಡವ ಸಂಸ್ಕೃತಿಗೆ ಬೊಳ್ಚಕ್ಕೆ ಪಿಂಜ ಬದುಕಕ್ಕೆ ಪ್ರೇರಣೆ ಆಂಡು ಇದೇ ಒಂದು ಮಾನಸಿಕ ಸ್ಥಿತಿ ಚಾಲಿ ಬೆಚ್ಚೋಳಿ ಆರೋಗ್ಯ ನಿಂಗೆ ಕಾಪಾಡು. ಎಂತ ಸಮಸ್ಯೆ ಬಾತಂಗಿ ನಂಗೆ ಡಾಕ್ಟರ್ ಉಂಡು, ನೆಲತ್ರ ಸಮಸ್ಯೆ ಬಾತಂಗಿ ನಂಗಡ ಮೇಲಿಂದ ಸಂಕೇತ್ ಅನ್ನ ಪಿಂಜ ಬಾಕಿ ಎಲ್ಲ ಬೆಂದ ಕೂಡಿಯಾಡಿತ್ತು ದಾರು ನಿಂಗ ಅನಾಥ ಅಯ್ಯ ಕೈ ಬಿಟ್ಟು ಹೊಸಂಗೆ ಅಯ್ಯ ಏದು ಮನೇಲಿ ಬೆಳಕೆಲ್ಲ ಗಾಯ ಮಾಡೋದು ಬೋಂಡ ಎಲ್ಲರೂ ನಿಂಗೆ ಬೆನ್ನಕ್ಕೆ ಬೆನ್ನೆ ಇಡೋ ಕಯ್ಯ ಹೆಗರು ಹೆಗರು ಕಿಟ್ಟು ಬೋಂಡು ಇಚ್ಚಕ್ಕೆ ಪರಂದ್ರಂಜಿ ನಿಮಗೆಲ್ಲ ಇಂಜ ಮಾತ್ರ ನಾನು ಒಂದನೇ ದಂತ ಕಿಚ್ಚುಡಿ. ನಮಸ್ಕಾರ.
ಶ್ರೀ ಮೂಳೆ ಕುಟ್ಟಡ ದಿನೇಶ್ ಬೆಗುಲೇನಿಂಡು ಮೂರ್ನಾಡರ ಸೋಷಿಯಲ್ ವರ್ಕ್ ಆಗಿ ಕೆಲಸ ಮಾಡುವ ಇವರು ಕಳಿಕೂಟದ ಸಂಚಾಲಕ ಆಯ್ತುಳು. ಶ್ರೀ ಅಯ್ಯಪ್ಪ ಯೂತ್ ಕ್ಲಬ್, ಶ್ರೀ ನೀಲಮ್ಮ ಪೊಮ್ಮಕ್ಕಡ ಕೂಟ ಕೋತೂರು ಇಂಗಡ ಕೂಟ ಅಂದ್ರೆ ನಂಗೆ ಕೊಡಗು ಕೆಂಬಟ್ಟಿ ನಂಗಡ ಕೊಡಗು ಕೆಂಬಟ್ಟಿ ಸಮಾಜ ಎಲ್ಲ ಮುಖ್ಯವಾಹಿನಿಗೆ ಬರೋಣ ಅಂತ ಅವರ ಉದ್ದೇಶದಲ್ಲಿ ಅಂಜನೆ ಕಾಲತ್ರ ஒரு ಕ್ರಿಕೆಟ್ ಕಳಿ ನಮ್ಮೆ ಅನ್ನನೆ ಪೊಮ್ಮಕ್ಕಕ್ಕೆ ಕೇರ್ ಬಲಿ ಅನ್ನನೆ ಅಣ್ಮಕ್ಕಕ್ಕೆ ವಾಲಿಬಾಲ್ ಇಂಥ ಕಳಿಕೂಟದ ನಂಗೆ 5 ದಿವಸ ಏರ್ಪಾಡು ಮಾಡಿದ್ವಿ. ಅಮ್ಮತಿ ಸ್ಕೂಲ್ ಗ್ರೌಂಡ್ ಏರ್ಪಾಡು ಮಾಡಿದ್ದೀಪ. ಸುರುದ್ ಅನ್ನನೆ ಉದ್ಘಾಟನೆನೂ ಕಾರ್ಯಕ್ರಮನೂ ಕೂಡಿ ஒரு 10 20 25 ಎಲ್ಲ ಮುಖ್ಯ ಬೆಂದುಡ ಇದಿಲ್ ಕಳಿಕೂಟ ಭಾರಿ ಶಾಲೆ ಆಯೋಜನೆ ಆಚಿ. ಅದೇ ರೀತಿ ಅಲ್ಲಿಂದ ನಂಗಕ್ಕೆ ಸರಿ ಸುಮಾರು ஒரு 30 35 ಟೀಮ್ ಕತ್ತನೆ ನಂಗಡ ಕೊಡಗರ ಮೂಲೆ ಮೂಲೆಯಲ್ಲಿ ಚೆಕ್ ನಂಗಡ ಇವರು ಜನಾಂಗ ಉಂಡು. ஒரு ಮೂಲೆ ಮೂಲೆ ನಂಗಡ ಕೊಡಗು ರೌಂಡ್ ರೌಂಡ್ ಎಲ್ಲ ಗಡಿ ಭಾಗ ಕತ್ತನೆ ನಂಗಡ ಈ ಜನಗಳು ಅಂತದ್ದು. ಅದನ್ನ ಅವರು ಮುಖ್ಯವಾಹಿನಿಗೆ ಎಡ್ತಂಬ ಉದ್ದೇಶಕ್ಕಾಯ್ತು ನಂಗೆ ಪ್ರತಿ ಕಳಿಕೂಟದಲ್ಲಿ ಕೂಟಿರೋಂಜ ಹಂಗೆಲ್ಲ ಬಪ್ಪಚೂಡ ಅಂತ ಉದ್ದೇಶಕ್ಕಾಯ್ತು ನಿಂಗೆ ಕಳಿಕೂಟದಲ್ಲಿ ಪ್ರತಿ ಕಾಲ ಮಾಡುವ ನಂಗೆಲ್ಲ ಮುಖ್ಯವಾಹಿನಿಗೆ ಬರೋಂಡು. ನಂಗೆ ಎಲ್ಲ ಕ್ರೀಡೆಲಿಂದಲ್ಲತ್ತೆ ಪ್ರತಿಯೊರು ನಂಗಡ ಸಮಯದಲ್ಲಿ ನಂಗೆ ಎಂತ ಅನ್ನುವಂಥವ್ರು ಸ್ಥಾನಕ್ಕೆ ಪೋಪ ಅಂತ ಉದ್ದೇಶದಲ್ಲಿ ಮೇನ್ ಮಾಡುವಂಥದ್ದು ಕಳಿಕೂಟದ ಉದ್ದೇಶ ಭಾರಿ ಚಾಯಲ ಉಂಟು. ಇಂದು ನಂಗೆ ಆಕೇರಿ ಕಾರ್ಬಾರ್ಲು ನಿಂಗೆ ಉಂಡು ಲಾಸ್ಟ್ ಆಕೇರಿ ಕಾರ್ಬಾರ್ಲು ಅನ್ನನೆ ಜೋಡ್ ಡೈಮಂಡ್ ಸರ್ ಜೋಡ್ಬೊಟ್ಟಿಕಾರ ಫೈನಲ್ಗೆ ಬಂತೀಪ. ಪಿಂಜ BYC ಬಿಳುಗುಂದ ಕರ ಕೂಡಿ ಅಂಗಳು ಕ್ರಿಕೆಟ್ಲು ಫೈನಲ್ ಬಂತಿಪ್ಪ. ಪೊಮ್ಮ ಕಡ ಕೇರ್ ಬಲ್ಲಿಲು ಮೂರ್ನಾಡು MRF ಕರಳು ಪಿಂಜ ನಿಡುಗುಂಬ ಅನ್ನುವಂಥ ಪುದಿಯವರ ಟೀಮ್ ನಂಗೆ ಇಚ್ಚ ಕಾಲಕ್ಕೆ ಅಂಜಿ ಕಾಲಕ್ಕೆ ಇಲ್ಲ ಅಂತವ್ರು ನಿಡುಗುಂಬ ಅಂತ ಅವ್ರು ಪುದಿಯ ಊರು ಇಲ್ಲಿಗೆ ರೆಪ್ರೆಸೆಂಟ್ ಮಾಡಿರೋಂಜ ಇವರು ಕಳಿ ಕೂಟಕ್ಕೆ ಬಂದ್ರು ಈಗ ವಾಲಿಬಾಲ್ ಟೀಮ್ ಕೊಡ್ತಿದ್ದೀಪ. ಪೊಮ್ಮ ಕಡ ಕೇರ್ ಬಲ್ಲಿಗೆ ಕೂಡಿ ಟೀಮ್ ತಂದ್ರು ಹಂಗೆ ರನ್ನರ್ಸ್ ಆಯ್ತಿಪ್ಪ. ಅನ್ನೆ ವಾಲಿಬಾಲಲ್ಲಿ ಅರ್ಮೇರಿ ಪಿಂಜ ಪುತ್ತಮನ ಟೀಮರ ಕಳಿ ಆಯಿಂಡಿಪ್ಪ. ಅನ್ನನೆ ಅಣ್ಣೋಕೆ ತುಂಬ ಖುಷಿ ಆಪ. ಏನಗಣಿಸಿ ನಂಗೆ 5 ದಿವಸನು ಹಿಂಗಾಯ್ತು ಕೋತೂರು ಕರ ಅವರು ಒಂದರ ತಿಂಗಳ ಕೂಡಿ ಇರುಳು ಪೋಲು ಅಣ್ಣಿ ತುಂಬ ಕಷ್ಟಪಟ್ಟಿದ್ದೀಪ್ಪ. ಎಲ್ಲೋಡ್ರ ದಾನಿಯಡ ಎಲ್ಲೋಡ್ರ ಎಡ್ತಂಡು ಇಲ್ಲೇ ಎಲ್ಲೋಡ್ರ ಸಹಕಾರ ಎಡ್ತಂಡು ಈ ಕಾರ್ಯಕ್ರಮನ ಭಾರಿ ಚಾಯ್ತೆ ನಡಪು ಹಿಂಗಡೆಲ್ಲ ಸಹಕಾರ ಕಟ್ಟು ಭಾರಿ ಚಾಯ್ಲೆ ಹಚ್ಚಿ ಇಂದು ಕೂಡಿ ಹಾಕಿದ ಮರತೆ ಎಲ್ಲ ಬೆಂದೂರು ಇದ್ಲು ಇವರ ಫೈನಲ್ ಕಾರ್ಯಕ್ರಮ ಭಾರಿ ಚಾಯ್ಲೆ ನಡ್ಕೊಂಡು.
ನಾನು ಪಿಂಜ ಎಲ್ಲ ನಿಂಗೆ ಎಂತ ಬೆಂದುವಳ ಇಲ್ಲಿ ಕಾಕಿ ತುಳಿರ ತುಂಬ ಪ್ರೀತಿಲು ತುಂಬ ಆತ್ಮೀಯತೆಲು ನಂಗಳ ಸ್ವಾಗತ ಮಾಡೋದು ಮಾತ್ರ ಅಲ್ಲ, ನಂಗಳ ಕಾಕೆ ಬಂತು ನಿಂಗಡ ಈ ಕಳಿ ಕೂಟತ್ತು ನಂಗಳು ಒಂದಾಯ್ತು ನೋಟಿತ್ತು ನಂಗೆಲ್ಲ ಗೌರವ ತಂತು ನಂಗೊರು ಅದ್ಭುತವಾದಂಥ ಒಂದು ಅವಕಾಶತನ ತುಂಬ ಪ್ರೀತಿ ತಂತು ಅಂತ ತಂತುಳಿರ. ಅದಂಗಾಯ್ತು ನಾನು ಎಲ್ಲರ ಪರವಾಯ್ತು ನಿಂಗಕ್ಕೆ ಕೃತಜ್ಞತೆನ ಸಲ್ಲಿಸಲು.
ತುಂಬ ನೇರ ತಕ್ಕ ಬರೆಯಲ್ಲ ನಾನು. ಏನಂಗ ನಣಚುಂಗಿ ಈಗ ತುಂಬ ನೇರ ಆಯಿತು. ದೂರ ದೂರತ್ರ ಜಾಗಕ್ಕೆ ನಿಂಗೆಲ್ಲ ಪೋಂಡು ಪಿಂಜ ಇಲ್ಲಿ ನಿಂದಣ್ಣು ಕೂಡ ಉಳಿರ. ಅದಂಗಾಯ್ತು. ತಕ್ಕ ಬರೀತ ಪೋಚಿಂಗ್ ಕೂಡ ನಾಡ ಭಾವನೆಯನ್ನು ವ್ಯಕ್ತಪಡಿಸಿಡೋದು ನಾಡ ಕರ್ತವ್ಯ ಕೂಡ ಅದು ವ್ಯಕ್ತಪಡಿಸಿಡೋದು ಪೋಚಿಂಗಿ ನಾಕದು ಸಮಾಧಾನ ಕೂಡ ಕೊಟ್ಲೆ. ಅಚಿಂಗಿ ದಂಡೆ ನಿಮಿಷ ಎಂತ ಅಣ್ಣು ಅಣುಚಿಂಗಿ ನಂಗೈಕ ಎಲ್ಲ ಕಡೆ ಅಣ್ಣುವ ಕೊಡಗು ಅಣುಚಿಂಗಿ ಪ್ರಕೃತಿಯಿಂದ ಅನ್ನುವಂಥದ್ದು ಅಥವಾ ಯೋಧಂಗಡ ನಾಡು ಅನ್ನುವಂಥದ್ದು ಅಥವಾ ಕ್ರೀಡೆರ ತವರೂರು ಅಂದನ್ನುವಂಥದ್ದು. ಅಚಿಂಗಿ ಎಲ್ಲಿಯೋ ஒரு ಕಡೆ ಇಂದು ದೇಶ ಅಂತಾರಾಷ್ಟ್ರೀಯ ಮಟ್ಟತ್ತು ಕ್ರೀಡೆಲು ಸಾಧನೆ ಹೆಚ್ಚಕ್ಕೆ ನಂಗೆ ಪ್ರತಿಭೆ ಉಂಡು, ಅದಕ್ಕೆ ಸರಿಸಮಾನವಾದಂಥ ಒಂದು ಸಾಧನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಯಂಡಿಲ್ಲ ಅಂದಣುಚಿಂಗಿ ಅದು ಕ್ರೀಡಾ ಪಟುವಾಡ ಅಥವಾ ಕ್ರೀಡೆರ ಪ್ರತಿಭೆ ಉಳ್ಳಂತ ಹಿಂಗಡ ತಪ್ಪಲ್ಲ. ಅದು 70-80 ಕಾಲ ತಂಜ ವೈಜ್ಞಾನಿಕವಾಯ್ತ ಆಯ್ಕೆ ಪ್ರಕ್ರಿಯೆ ಆಯಂಡಿಲ್ಲ. ಗ್ರಾಮ ಮಟ್ಟಕ್ಕೆ ಬಂತು, ಕುಗ್ರಾಮಕ್ಕೆ ಬಂತು ದಾರ್ಕ್ ಆಯ್ಕೆ ಮಾಡುವಂಥ ಜವಾಬ್ದಾರಿ ಉಂಡು. ಆ ಸಂಸ್ಥೆ ಆ ಕುಗ್ರಾಮಕ್ಕೆ ಬಂತ ಆಯ್ಕೆ ಮಾಡುವಂಥ ಕೆಲಸ ಬರೀ ಕೊಡಗಲು ಮಾತ್ರ ಅಲ್ಲ, ಇಡೀ ದೇಶದ ಅದು ಆಯಂಡಿಲ್ಲ ಅನ್ನುವಂಥದ್ದು ಒಂದು. ಆಚಿಂಗಿ ಕ್ರೀಡೆಗೆ ಸಂಬಂಧಪಟ್ಟಂತ ಮೂಲಭೂತ ಸೌಕರ್ಯ ಇಂದು ಚೈನಾ ತೋ ನಂಗಡ ಪಕ್ಕತುಳ್ಳಂತ ಚೈನಾ ತೋ ಉದಾಹರಣೆಗೆ ಅಥವಾ ಜಪಾನ್ಲೋ ಉಳ್ಳಂತ ಒಂದು ಸೌಕರ್ಯ ಕುಗ್ರಾಮಕ್ಕೂ ಎಂತ ಉಂಡು, ಆ ಸೌಕರ್ಯ ಮೂಲಭೂತ ಸೌಕರ್ಯ ಇಲ್ಲ ಅನ್ನುವಂಥದ್ದು ದಂಡನೆ ಕಾರಣ. ವಿಶೇಷವಾಯ್ತು ನಂಗ ಕರ್ನಾಟಕನೋ ಅಥವಾ ಜಾರ್ಖಂಡೋ ಛತ್ತೀಸ್ಗಢೋ ಒರಿಸ್ಸಾ ಇಂಥ ರಾಜ್ಯತನ ನೋಡ್ಚಿಂಗಿ ಆದಿವಾಸಿಯಡಲ್ಲಿ ಉಳ್ಳಂತಹ ಆ ಪ್ರತಿಭೆ ಕ್ರೀಡೆರ ವಿಚಾರತ ಆದಿವಾಸಿಯಡಲ್ಲಿ ಮೂಲ ಈ ಬುಡಕಟ್ಟು ಜನಾಂಗದಲ್ಲಿ ಜನಾಂಗತ್ತು ಪಿಂಜ ಮೂಲ ನಿವಾಸಿಯಡಲ್ಲಿ ಉಳ್ಳಂಥ ಪ್ರತಿಭೆ ಉಂಡಲ್ಲ, ಐಂಕ್ ಆ ಪ್ರಕೃತಿ ವಿಶೇಷವಾದಂಥ ಶಕ್ತಿ ಕೊಡ್ತಿತ್ತು, ವಿಶೇಷವಾದಂಥ ಶಕ್ತಿ. ಅದನ್ನ ಆಯ್ಕೆ ಮಾಡುವಂಥದ್ದು, ಅದನ್ನ ಪ್ರೋತ್ಸಾಹ ಮಾಡುವಂಥದ್ದು ಅದು ಸರ್ಕಾರದ ಕೆಲಸ ಅಪ್ಪ. ಇಂದು ಸರ್ಕಾರ ಮಾಡುವಂಥ ಕೆಲಸ ಉಂಡಲ್ಲ, ಅದನ್ನ ಸಂಪನ್ಮೂಲನೆಲ್ಲ ಕ್ರೋಢೀಕರಿಸಿರೋದು ಹೆಚ್ಚ ಕಷ್ಟ ಅಂತ ನಂಗೆ ಎಲ್ಲರಿಗೂ ಗೊತ್ತುಂಟು. ಏನಂಗಡ್ಚಿಂಗ್ ಎಲ್ಲರೂ ನಂಗೆ ಸಂಘಟನೆ ಒಂದಲ್ಲ ಒಂದು ರೀತಿಯಲ್ಲಿ ಸಂಘಟನೆ ಮಾಡಿಂಡ್ರು ಅಂತ ಹಿಂಗ ಇದನ್ನೆಲ್ಲ ஒரு ಸವಾಲಾಯ್ತು ಸ್ವೀಕಾರ ಮಾಡಿತ್ತು. ನಿಂಗ ಎಂತ ಇಚ್ಛಕ್ಕೆ ಯಶಸ್ವಿ ಆಯ್ತು ಮಾಡಿಂಡುಳಿರ ಸೃಜನ್ ಪಿಂಜ ನಿಂಗಡ ಇಡೀ ಆ ಸಮುದಾಯತ್ರ ಏನು ಪದಾಧಿಕಾರಿಯ ಪಿಂಜ ಸದಸ್ಯ ಅಂಕ್ ನಾನು ಎನ್ನಂಗ ಅಭಿನಂದನೆ ಸಲ್ಲಿಸಿಡುವೆ ಅನ್ಚಂಗಿ ಇದು ತುಂಬ ಸುಲಭತ್ರ ಕೆಲಸ ಒಂದಲ್ಲ. ಪ್ರತಿ ಕಾಲ ಇನ್ನನೇ ಆಯಂಡ್ ಬೋರ್ಡ್ ಪಿಂಜ ಇಕ್ಕ ಎಂತ ನಿಂಗ ನಂಗಡ ಜನಪ್ರಿಯ ಶಾಸಕ ಸನ್ಮಾನ್ಯ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಇಂಗಳ ಇಲ್ಲಿ ಮುಖ್ಯ ಬಿಂದು ಆಯ್ತು ಅಂತ ಆಹ್ವಾನ ಮಾಡಿ ತಿಂಜಿರ. ಹಿಂಗ ನಿಂಗ ಗೊತ್ತುಂಡು ಮುಖ್ಯಮಂತ್ರಿ ಕಾನೂನು ಸಲಹೆಗಾರನ ಆಯ್ತು ಕೂಡ ಕೆಲಸ ಮಾಡುವ ಬಜೆಟ್ ಅಧಿವೇಶನ ಇಂಜತ್ತು ಅದೆಲ್ಲ ಇಂಕ್ ಪೆರ್ತು ಬಲ್ಯ ಪ್ರಮಾಣತ್ರ ಜವಾಬ್ದಾರಿ ಎಸ್ ಪೊನ್ನಣ್ಣ ಇಂಕ್ ಕೊಡ್ತಿಚ್ಚಿನಗೊಂಡು ಪಿಂಜ ಹಿಂಗ ಇನ್ನೂ ಕೂಡ ಸದನ ಈಗ ನಡೆದಂಡು ಉಳಣ್ಣಗೊಂಡು ಹಿಂಗ ಬಪ್ಪಕೈ ಅಂತಲೇ ಆಚಿಂಗಿ ಇಂದು ஒரு ಅತ್ಯುತ್ತಮ ಶಾಸಕನ ನಂಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ತಂಜ ಆಯ್ಕೆ ಮಾಡಿ ಐಚಿತು. ಅದಂಗಾಯ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾನು ಅಭಿನಂದನೆ ಸಲ್ಲಿಸಿಡು. ಎನ್ನಂಗಂದಣಿಚಿಂಗಿ ನಂಗಡ ವಿರಾಜಪೇಟೆ ಕ್ಷೇತ್ರದ ಸಮಸ್ಯೆಕ್ಕೂ ಬೆಂಗಳೂರಿಗೂ ಸೇತುವೆ ಆಯ್ತು ಕೆಲಸ ಮಾಡುವಂತ ஒரு ಶಾಸಕನ ಅವಶ್ಯಕತೆ ಇಂತು. ಇಂದು ಗದ್ದು ತಾನ ಪಿಂಜ ಇಕ್ಕ ಎಂತವ್ರು 20 ತಿಂಗ ಆಯ್ತು. ಪ್ರತಿ ದಿವಸ ಪ್ರತಿ ಒಂದು ಸಮಸ್ಯೆಕ್ಕೂ ವೈಜ್ಞಾನಿಕವಾನಂತ ಬರೀ ತಕ್ಕು ಬರೆಯುವಂಥದ್ದಲ್ಲ, ವೈಜ್ಞಾನಿಕ ಪರಿಹಾರನ ಎಡ್ತಣ ಬಪ್ಪಂತ ಕೆಲಸತನ ಮಾಡಿಕೊಂಡು ಬಂದನುಂಡು. ಈಗ ನಂಗಡ ಎಂತ ಕೆಂಬಟ್ಟು ಸಮುದಾಯತ್ರ ಸಮಸ್ಯೆ ಉಂಡು, ಅದನ್ನ ಆದ್ಯತೆರ ಮೇಲೆ ಹಿಂಗ ಮಾಡುವ ಅನ್ನುವಂಥ ನಂಬಿಕೆ ಕೂಡ ನಾಕುಂಡು. ಎನಗ ಈ ತಕ್ಕನ ಅಣಿಚಿಂಗಿ ಹಿಂಗ ಪ್ರಥಮ ಆದ್ಯತೆ ಕೊಡ್ತಂಡುಳ ಎಂತ ಹಂಗ ಅಣಿಚಿಂಗಿ ಎಲ್ಲಿ ನಂಗ ಸೌಕರ್ಯ ವಂಚಿತ ಆನಂತ ಸಮುದಾಯ ಉಂಡು, ಎಲ್ಲಿ ಸಂವಿಧಾನ ತುಂಜ ಸಂವಿಧಾನ ಅನುಷ್ಠಾನ ಆಪಂತಲ್ಲಿ ನಂಗ ಕೆಲಸ ಮಾಡುಂಡು, ಸಂವಿಧಾನತ್ರ ಪೂರ್ಣ ಪ್ರಮಾಣತ್ರ ಅನುಷ್ಠಾನ ಆಪಂತದ್ದು, ಕಟ್ಟ ಕಡೆ ಮನುಷ್ಯಂಗ ನ್ಯಾಯ ಕೊಟ್ಟುವಂಥದ್ದು, ವ್ಯವಸ್ಥೆಯ ಮೇಲೆ ನಂಬಿಕೆ ಬಪ್ಪಂಥದ್ದು, ಅವನ ಮೇಲೆ ಉಳ್ಳಂಥ ಕಾರ್ಮೋಡತನ ಅಂತ ಉಂಡು ಅದನ್ನು ಮಾಯ ಮಾಡುವಂಥ ನಿಟ್ಟಲ್ಲಿ ಅವರು 15-17 ಗಂಟೆ ಪ್ರತಿ ದಿವಸ ಕೆಲಸ ಮಾಡುವಂಥದ್ದು ನಂಗ ಮಾತ್ರ ಅಲ್ಲ, ನಿಂಗೆಲ್ಲರೂ ಕೂಡ ಅದನ್ನು ನೋಟಿ ತುಳಿರ. ಇಲ್ಲಿ ಎಂಥ ಸಮಸ್ಯೆ ಉಂಡು ಅದಂಗೆ ಈಗಲೇ ನಾನು ಡಾಕ್ಟರ್ ಸುಭಾಷ್ ರಂಗರು ಕೂಡ ಸುದೀರ್ಘ ಚರ್ಚೆ ಕೂಡ ಮಾಡಿ ನಿಂಜ ಅಕ್ಕಲು ಕೂಡ ತಕ್ಕನ ನಾನು ಪರಂದೆ ಅದಂಗೆಲ್ಲ ಆ ಸಮಸ್ಯೆಗೆ ಪರಿಹಾರ ಕಾಮಂತ ಕೆಲಸನ ಹಿಂಗ ಮಾಡೋ. ಪಿಂಜ ವಿಶೇಷವಾಯ್ತು ಕ್ರೀಡೆಲು ಈಗ ಹಿಂದೆಂತ ನಿಂಗ ನಡ್ತಿಯಂಡುಳಿರ ಇದು ಬಪ್ಪ ಕಾಲಕ್ಕೆ ಇನ್ನೂ ಅದಂಗ ಶಕ್ತಿ ತುಂಬಿಚುಡುವಂಥ ಕೆಲಸ ಸರ್ಕಾರ ತಂಜೆ ಮಾತ್ರ ಅಲ್ಲ, ಐಂಗಳು ಕೂಡ ಕ್ರೀಡೆಗೆ ಹಿಂಗ ಸ್ವಂತ ಐಂಗಡ ಎಂತ ಕ್ರೀಡೆಗೆ ಹಿಂಗ ಹಿಂಗ ಬೆನ್ನೆಲುಬಾಯ್ತೆ ಅಂತ ನಿಕ್ಕೊಂಡು ಅದನ್ನ ಹಿಂಗ ನಿಂದಡೆ ಬಂತು ಈಗ ಸುಮಾರು ಕಾಲ ತಂಜ ಮಿಂಜಕ್ಕೂ ಕೂಡ ಹಿಂಗ ಇಪ್ಪಂದಣ್ಣುವಂಥ ತಕ್ಕನ ಹಿಂಗಡ ಪರವಾಯ್ತು ನಿಂಗ ಗಣ್ಣಿತು. ಕ್ರೀಡೆಗೆ ಬೋಣಂತ ಸೌಕರ್ಯ ಈಗ ಈ 20 ತಿಂಗತ್ತು ತುಂಬ ಸೌಕರ್ಯ. ಅದ್ರಲ್ಲಿ ಸ್ಟೇಡಿಯಂರ ವಿಚಾರಲಿ ಇರ್ಬೋದಾ ಇರಡು, ಅಥವಾ ಫ್ಲಡ್ ಲೈಟ್ ಇದನ್ನ ವಿಚಾರತೆ ಇರಡು, ಅಥವಾ ಸಲಕರಣೆ ಕೊಡ್ಚಿಡುವಂಥ ವಿಚಾರ ಇರೋದು, ಕ್ರೀಡಾ ಇಲಾಖೆಂಜ ಯೋಜನೆಯನ್ನ ಕಾರ್ಯಗತ ಮಾಡುವಂಥ ವಿಚಾರತೆ ಎಸ್ ಪೊನ್ನಣ್ಣಂಗ ಪೇರ್ಸ್ತ ಕೆಲಸ ಮಾಡಿಯಂಡು ಬಂತು. ಮಿಂಜಕ್ಕೂ ಕೂಡ ಮಾಡಿಯಂಡು ಬೋಪ. ನಿಂಗಕ್ಕೆ ಬೋಂಡ್ಯಾನಂತ ಕೆಲವು ಸೌಕರ್ಯತೆ ವಿಚಾರ ಕೂಡ ಡಾಕ್ಟರ್ ಸುಭಾಷ್ ನಾಡು ಕೂಡ ತಕ್ಕ ಬರಂತ. ಅದನ್ನ ಅರಿವಿಕೆ ಕೂಡ ಹಿಂಗ ನಂಗಡ ಶಾಸಕಂಗುಂಡು. ನಂಗ ಇನ್ನೊಮ್ಮ ಹಿಂಗ ಶಾಸಕರು ಕೂಡ ಚರ್ಚೆ ಮಾಡುವಂಥ ಸಂದರ್ಭತ್ತು ನಾನು ಕೂಡ ಪಿಂಜ ಸಮುದಾಯತ್ರ ಎಲ್ಲ ಮುಖಂಡಂಗ ಉದಯ ಹಿಂಗ ಉಂಡು. ಐಂಗಳು ಕೂಡ ತುಂಬ ಆತ್ಮೀಯ ಅಂಗ ನಂಗಡ ಶಾಸಕಂಗ. ನಂಗೆಲ್ಲ ಕೂಡಿತ್ತು ಶಾಸಕರು ಕೂಡ ಪುನಃ ಚರ್ಚೆ ಮಾಡಿತ್ತು. ಅದಂಗೆ ಎಂತ ಸೌಲಭ್ಯ ಕೊಟ್ಟುಂಡು ಅದನ್ನ ಬೆರಿಯ ಕುಟ್ಟುವಂಥ ನಿಟ್ಲು ಶಾಸಕ ನಿಂಕ ಅತ್ಯಂತ ಶೀಘ್ರ ಇದ್ರಲ್ಲಿ ಮಾಡುವ ಅನ್ನುವಂಥವ್ರು ತಕ್ಕನು ಕೂಡ ಅಣ್ಣಿತು. ಇನ್ನೊಮ್ಮ ನಾನು ಕೋತೂರರ ಈ ಕಾಲತ್ರ ಎಂತ ಈ ಜವಾಬ್ದಾರಿನ ಕೋತೂರಿಂಜ ಜನರ ಇಂಗಡ ನೇತೃತ್ವ ನಿಂಗ ಅಡ್ತನ್ ತುಳಿರ ನಾಡ ಅವ್ವಂಡ ತಾಮನೆ ಕಾನೂರು ಕೋತೂರು ನಾನು ಪುಟ್ಟಿ ಬೊಳದಂಥ ನಾಡ ಬಾಲ್ಯತ್ರ ದಿನ ಕಳೆದಂಥ ಊರು. ಎಲ್ಲರೂ ಕೂಡ ಗೀತಾ ಎಲ್ಲರೂ ಉಂಡಿಲ್ಲಿ, ಎಲ್ಲರೂ ಕೂಡ ನಾಡ ಊರದು ನಾ ಪ್ರೀತಿ ತಂದಂಥದ್ದು. ಪುನಃ ನಿಂಗಳೆಲ್ಲ ಕಾಂಬಂತ ಅವರ ಅವಕಾಶ ಇಗುತ್ತಪ್ಪ ಕಾವರ ಮೆತ್ತಾತು ನಾಡ ಮನ್ಸಕ್ಕೆ ತುಂಬ ಅದು ಖುಷಿ ಆಚಿ. ನಿಂಗ ಎಲ್ಲರನ್ನೂ ಕೂಡ ನಾನು ಹಿಂಗ ಕಂಡಂಥದ್ದು, ನಿಂಗ ತಂದಂಥ ಪ್ರೀತಿಗೆ ಇನ್ನೊಮ್ಮ ನಾನು ನಿಂಗ ಕೃತಜ್ಞತೆ ಎಣ್ಣಿತು ನಾಡ ತಕ್ಕನು ತೂಪು.
ಕೋತೂರು ಪೊಮ್ಮಕ್ಕಡ ಕೂಟ್ರ ஒரு ಸದಸ್ಯ ஒரு ಮೆಂಬರ್ ತಕ್ಕ ಪರಂದನುಳ್ಳು. 2025ನೇ ಇಸ್ವಿರ ஒரு ಕೆಂಬಟ್ಟಿ ಕಪ್ಪು ನಂಗ ಇಲ್ಲಿ ಅಮ್ಮತ್ತಿ ಗ್ರೌಂಡಲ್ಲಿ ಬೆಚ್ಚಿತ್ತು.
ಡಾಟ್ ಆಗ್ತಾ ಇದೆ. ಚುಕ್ಕಿ ಇಟ್ಟಂತಹ ಎಸೆತ.
ಎಲ್ಲರೂ 5 ದಿವಸತ್ರ ಭಾರಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದಿತ್ತು, ನೆರವೇರಿಸಿಟ್ಟಿತ್ತು. ಅದೇ ಥರ ಕ್ರಿಕೆಟ್, ವಾಲಿಬಾಲ್, ಹಗ್ಗ ಜಗ್ಗಾಟ ಪ್ರತಿಯೊಂದು ಕ್ರೀಡಾಕೂಟ ನಡೆದಿತ್ತು. ಅದಂಗೆ ಸುಮಾರು ಜನಸಂಖ್ಯೆ, ಹೆಚ್ಚಿನ ಜನಸಂಖ್ಯೆ ಬಂದಿತ್ತು. ಅಮ್ಮತ್ತಿ ಗ್ರೌಂಡಲ್ಲಿ ಪ್ರತಿಯೊಬ್ಬರು ಮೆಂಬರ್ಸ ಸದಸ್ಯಂಗ ಎಲ್ಲರೂ ಸಹಕರಿಸಿಟ್ಟಿತ್ತು ನಂಗಕ್ಕೆ. ಇದೇ ಥರ ಇಂಜು ಮಿಂಜಕ್ಕೂ ಕೆಂಬಟ್ಟಿ ಕಪ್ಪನ ಮಿಂಜಕ್ಕೆ ಅಡ್ತಂಡು ಪೋಣ ಅಂತದು ಅವರು ಕೋತೂರು ಪೊಮ್ಮಕ್ಕಡ ಕೂಟ್ರ ஒரு ಸದಸ್ಯ ಆಯ್ತು ನಾನು ಕೋರ್ತವಿ.
ಮತ್ತೊಂದು ಗಗನ ಚೆಲ್ಲಿತ ಮ್ಯಾಕ್ಸಿಮಮ್ ದಾಖಲಾಗ್ತಾ ಇದೆ. ಪವರ್ ಪ್ಲೇ ಹಂತದ ಓವರ್ನೆಲ್ಲ ಪಂದ್ಯಾಟ.
ಇದು ಸೀಸನ್ 5 ಕೆಂಬುಟ್ಟಿ ಕಪ್ಪು ಬಹಳ ಉತ್ಸಾಹದಿಂದ ಇಲ್ಲಿ ಆಟ ನಡೆದಿದೆ. ನಮ್ಮ ತಂಡ ಜೋಡುಪಟ್ಟಿ ಡೈಮಂಡ್ ಸ್ಟಾರ್ ತಂಡ. ಈ ತಂಡವನ್ನು 30-35 ವರ್ಷಗಳ ಹಿಂದೆ ನಾನೇ ಹುಟ್ಟು ಹಾಕಿದ್ದು. ನನ್ನ ಮಕ್ಕಳು ಇವತ್ತು ಪ್ರತಿಯೊಂದು ಟೂರ್ನಿಮೆಂಟಲ್ಲಿ ಗೆದ್ದುಕೊಂಡು ಬಂದಿದ್ದಾರೆ. ನಮ್ಮ ಊರಲ್ಲಿ ಇಂಥ ಟ್ರೋಫಿಗಳು 50-60 ಟ್ರೋಫಿಗಳುಕ್ಕಿಂತ ಹೆಚ್ಚು ಇದೆ. ನಮ್ಮ ಈ ಮಕ್ಕಳು ಇವತ್ತು ಒಳ್ಳೆ ರೀತಿಯಲ್ಲಿ ಆಡಿದ್ದಾರೆ. ಇಲ್ಲಿ ಏನು ನಾನಿಲ್ಲಿ ವಿಶೇಷತೆ ಕಂಡೆ ಅಂತ ಹೇಳಿದ್ರೆ, ಕೆಂಬುಟ್ಟಿ ಕಪ್ಪು ರನ್ನರ್ಸ್ ವಿನ್ನರ್ಸ್, ರನ್ನರ್ಸ್ ಅವರು ಕೊಡ್ತಾ ಇದ್ದಾರೆ, ವಿನ್ನರ್ಸ್ ಅವರು ಕುಣಿತಾ ಇದ್ದಾರೆ. ಈ ಒಂದು ಸೌಹಾರ್ದತೆ ನಮ್ಮ ಕೊಡಗಿನಲ್ಲಿ ಈ ಕೆಂಬುಟ್ಟಿ ಜನಾಂಗದಲ್ಲಿ ಇರುವುದು ನನಗೆ ಬಹಳ ಸಂತೋಷ ತಂದಿದೆ. ನಮ್ಮ ಗೆದ್ದ ಟೀಮಿಗೆ ಶುಭಾಶಯ ಕೋರ್ತೇನೆ. ಅದೇ ರೀತಿಯಲ್ಲಿ ನಮ್ಮ ರನ್ನರ್ಸ್ ತಂಡ ಏನು ಪಡ್ಕೊಂಡಿದ್ದಾರೆ, ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಾನು ನಂಗಡ BYC ಬಿಳುಗುಂದ ಮ್ಯಾನೇಜ್ಮೆಂಟ್ ಎಂತಂಚಂಗೆ ನಂಗಡ ಈ ಕೆಂಬಟ್ಟಿ ಕೊಡಗು ಕೆಂಬಟ್ಟಿ ಕಪ್ಪರ ಇಂಥವ್ರು ಬಲ್ಲೆಯವ್ರು ನಮ್ಮೆ ಕಾಂಬಕ್ಕೆ ತುಂಬ ಖುಷಿ. ಎನ್ನಂಗಂಚಂಗೆ ಊರೂರು ನಡಪ ನಮ್ಮೇ ಬರೆ ಇಂಥ ಸ್ಪೋರ್ಟ್ಸ್ ಮುಖಾಂತರ ನಡಪ ಅವ್ರು ಬಲ್ಲೆಯವರು ನಮ್ಮೆರ ಮಾದ್ರೆ ನಮ್ಮೆ ಕಟ್ಟಿ ಬಲ್ಲೆ ಜೋರೆ. ಅಂಚೆ ಪ್ರತಿ ಒಂದು ಜನಾಂಗ ನಂಗಡ ಕೆಂಬಟ್ಟಿನ ಏದೇದು ಮೂಲೆಯಲ್ಲಿ ಉಂಡು ಎಲ್ಲರೂ ಬಂತು ಕೂಡಿ ಆಡುವಂಥವ್ರು ನಲ್ಲವ್ರ ದಿವಸ ಇಂದು. ಈ ಇಂದತ್ರ ಈ ದಿವಸದಲ್ಲಿ ಎಲ್ಲ ಟೀಮ್ಕರಳು ಚೋಪದ್ಕೊಳ್ಳೋದು ಕಳಿಲುಳ್ಳದು ಎಲ್ಲ ಟೀಮ್ಗಳು ಎಫರ್ಟ್ ಇಟ್ಟಿತ್ತು ಬಂತು. ಈ ಫೈನಲ್ಗೆ ನಂಗಡ BYC team ಪ್ರಥಮವಾಯ್ತು ಎತ್ತಿತ್ತು. ಸುಮಾರು ಕಾಲದ ಪ್ರಯತ್ನ ಕಪ್ಪಡ್ಕೊಂಡು ತುಂಬ ಪ್ರಯತ್ನ ಪಟ್ಟತ್ತು. ಆಚೆ ಮಕ್ಕ ಬ್ಯಾಡ್ ಲಕ್ ಎಂತ ಮಾಡೋ ಚೆನ್ನ ಚೆನ್ನ ವಿಕೆಟ್ ಫಸ್ಟೇ ಲಾಸ್ ಆಯ್ತು ಆಡ್ಕೊಂಡು ಸ್ಕೋರ್ ಕಮ್ಮಿ ಅನ್ಕೊಂಡು ಚೆನ್ನ ಚೋತತ್ತು. ನೆಕ್ಸ್ಟ್ ಟೈಮ್ ತುಂಬ ಚೈತೆ ಎಫರ್ಟ್ ಇಟ್ಟಿತ್ತು. ನೆಕ್ಸ್ಟ್ ಇದನ್ನ ಇಕ್ಕ ಮಾಡೋದು ತಪ್ಪು ನೆಕ್ಸ್ಟ್ ಮಾಡೋ ತನಕ ನಂಗಡ ಟೀಮ್ ಮಕ್ಕಳ ಚೈತೆ ತಿದ್ದುಪಡಿ ಮಾಡಿ ಎಲ್ಲೆಲ್ಲಿ ತಪ್ಪು ನನ್ನದು ಅದನ್ನ ನೋಡಿ ತಿದ್ದುಪಡಿ ಮಾಡಿ ನೆಕ್ಸ್ಟ್ ಬಲಿಷ್ಠ ತಂಡತನೇ ಚೋಪ್ ಚಿಟ್ಟಂಡು ಪಕ್ಕಣ ಅನ್ನೋರು ಪ್ಲ್ಯಾನಿಂಗ್. ನೆಕ್ಸ್ಟ್ ಮಂತೆ ಬಪ್ಪ ಎಲ್ಲ ಜನಕ್ಕೂ ನಂಗಡ ಊರ ಪರವಾಯಿತು, BYCರ ಪರವಾಯಿತು, ಎಲ್ಲ ಕಲ್ಚ ಮಕ್ಕಳಿಗೆ ಎಲ್ಲರಿಗೂ ಕೋಡ್ಯಾಡ ಅಂತ ಎಲ್ಲರಿಗೂ ನಾಡ ಪರವಾಯಿತು, ನಂಗಡ ಟೀಮರ ಪರವಾಯಿತು ತುಂಬ ಹೃದಯದ ಅಭಿನಂದನೆ. ಅದೇ ಥರ ಎಲ್ಲ ಮಕ್ಕಳಿಗೂ ಇದೇ ಥರ ಇಂಜು ಮಿಂಜಕ್ಕೆ ಕಳಿಸಿತ್ತು ಎಲ್ಲಲ್ಲಿ ಕೂಡಿ ಆಡಿತರು ಜಗಳ ಬಗಳ ಒಂದಿರುತ್ತೆ ನೀಟೈತು ನಡ್ತಾನೆ ಪೋಣಂದ್ರೆ ನೀವು ಎಲ್ಲರಲ್ಲಿ ಕೋಟೊಯ್.
ನಾನು ವೈಶಾಲಿ, ಕೆಂಬಟ್ಟಿ ಕಪ್ ನಡ್ತೇನುಂಡು ನಂಗೆ ಕೋತೂರಿಂಜ ಶ್ರೀನೀಲಮ್ಮ ಪೊಮ್ಮಕ್ಕಡ ಕೂಟ ಎಲ್ಲರೂ ಬಂತು ಒಂದು 28 ಟೀಮ್ ಉಂಡು. ವಾಲಿಬಾಲ್, ಹಗ್ಗಜಗ್ಗಾಟ, ಕ್ರಿಕೆಟ್ ಅದೆಲ್ಲ ಮಾಡಿಯನುಂಡು ನಂಗೆ.
ನಾನು ವರ್ಷಿಣಿ, ನಂಗಡ ಕೋತೂರು ಊರಿಂಚ ನಾನು ಬಂದೆ. ಕೆಂಬಟ್ಟಿ ಸ್ಪೋರ್ಟ್ಸ್ ಕ್ಲಬ್ ಶ್ರೀ ನೀಲಮ್ಮ ಪೊಮ್ಮಕ್ಕಡ ಕೂಟ ಕೋತೂರ್. ನಂಗೆ ಇಲ್ಲಿ 5 ದಿನತ್ಲಿಂಚ ಇಲ್ಲೇ ಉಂಡು. ಮ್ಯಾಚ್ ಭಾರಿ ಚಾಯ್ತೆ ನಡ್ದನುಂಡು. ತುಂಬ ಜನಸಂಖ್ಯೆಯಲ್ಲಿ ಬಂತು ನಂಗೆ ಖುಷಿ ಆಯನುಂಡು. ಕಾಲ ಕಾಲ ಇದೇ ಥರ ಜನ ಬಂತು ಇದೇ ಥರ ಈ ದೊರ ಕೆಂಬಟ್ಟಿ ಕಪ್ಪನ್ನ ನಡ್ತೊಂಡು ಕಟ್ಟಣುಂಡು.
ನಾ ರೇಷ್ಮ ಕೋತೂರಿಂಜ ಬಂದೆ. ನಂಗೆ ಕಾಲ ಕಾಲ ಕೆಂಬಟಿ ಕಾಲ ಕಾಲ ಎಲ್ಲರೂ ಕೆಂಬಟಿ ಕಪ್ಪು ನಡ್ತೊಂಡು ಅನ್ನನೇ ಎಲ್ಲ ಜನಸಂಖ್ಯೆ ಮತ್ತು ಕೂಡೊಂಡು ತುಂಬ ಸಂಖ್ಯೆಯಲ್ಲಿ ಕೂಡೊಂಡು ಎಲ್ಲಕ್ಕಿದ್ದವ್ರು ಮೆಸೇಜ್ ಆಂಡು ಎಲ್ಲರೂ ಚಾಯ್ತೆ ನಡ್ತಿಯುಂಡು. ಪಿನ್ಯ ತುಂಬ ಜನಸಂಖ್ಯೆ ಬಂತು. ಇನ್ನು ಇನ್ನೇನೆ ಎಲ್ಲ ಕೂಡೊಂಡು ತಾಮನೆ ಮುಡಿಯ ಬೆಂದುಕ ಎಲ್ಲ ನಾಡಕಾರ ಎಲ್ಲರೂ ಬಂದು ಕೂಡಿತು. ಖುಷಿ ಆಚಿ ನಂಗೆ ಎಲ್ಲರಿಗೂ ಖುಷಿ ಆಚಿ ಬಂದ ಎಲ್ಲರಿಗೂ ಖುಷಿ ಆಚಿ ಎಂದು ನಂಗೆ ಜ್ಞಾನ ಮಡಿ ಅಂತ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.